ಬಳ್ಳಾರಿ ತಾಲೂಕಿನ ಬಿ ಬೆಳಗಲ್ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮಡಗಿನ ಬಸಪ್ಪ ಅವರ ನೇತೃತ್ವದಲ್ಲಿ ಉಪಾಧ್ಯಕ್ಷರಾಗಿ ಹರಗಿನ ದೋಣಿ ಗ್ರಾಮದ ಬಿಎನ್ ಉಮಾದೇವಿಯವರನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರುಗಳು ಸೇರಿ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನೂತನ ಉಪಾಧ್ಯಕ್ಷರು ಬಿಎನ್ ಉಮಾದೇವಿ ಮಾತನಾಡಿ, ನನಗೆ ಬಂದಿರುವ ಈ ಜವಾಬ್ದಾರಿಯನ್ನು ಸತ್ಯ ನಿಷ್ಠೆಯಿಂದ ಸರ್ವರಿಗೂ ಒಳಿತಿಗಾಗಿ, ನಮ್ಮ ಪಂಚಾಯತ್ ಅಭಿವೃದ್ಧಿಗಾಗಿ ಹಗಲು ಇರುಳು ಶ್ರಮವಹಿಸಿ ಕಾರ್ಯನಿರ್ವಹಿಸುತ್ತೇನೆ ಎಂದರು. ನಂತರ ಪಂಚಾಯಿತಿಯ ಎಲ್ಲ ಸದಸ್ಯರು ಒಗ್ಗೂಡಿ ನೂತನ ಉಪಾಧ್ಯಕ್ಷರಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಲಕ್ಷ್ಮೀಬಾಯಿ, ಎಚ್ ಮಹಾರುದ್ರಗೌಡ, ವಿಕೆ ಬಸಪ್ಪ, ಚಂದ್ರ, ಮಾದಿಗ ದಂಡೋರ ಹೋರಾಟ ಸಮಿತಿಯ ರಾಜ್ಯ ಉಪಾಧ್ಯಕ್ಷರಾದ Belagal Hulagappa, R Shivaram Reddy, Haldahalli Basavaraj Gowda, S Rajanna, B Jagadish ನಾಯಕರ Honnurappa, B H Basappa, Chandranayaka Manjappa Gowda, B Buggesh, Marilingamma, E Gangadhara ಮತ್ತು ಕೆ ಜಾಡಮ್ಮ ಸೇರಿದಂತೆ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ಈ ನಾಲ್ಕು ಊರುಗಳಿಗೆ ಏನು ಸಮಸ್ಯೆ ಇದೆ ಅದನ್ನು ಐದು ಐದು ಊರುಗಳಲ್ಲಿ ಬರ್ತಕ್ಕಂಥ ಸದಸ್ಯರು ಎಲ್ಲರೂ ಒಗ್ಗಟ್ಟಾಗಿಬಿಟ್ಟು ನಿಮಗೆ ಯಾವ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಲೀಸ್ಟ್ ಮಾಡಿಬಿಟ್ಟು ಪಿ ಡಿ ಒ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಸಿ ಒ ಜೆಡ್ ಪಿಗೆ, ಎಮ್ ಎಲ್ ಎಗಳಿಗೆ, ಆಮೇಲೆ ಎಂ ಪಿ ಅವರಿಗೆ ಮನವಿ ಪತ್ರ ಕೊಡಬೇಕು. ಅದಕ್ಕೆ ನಾವು ಬೇಕಾದ್ರೆ ನಾವು ಸಹ ಇರ್ತೀವಿ. ಊರಿನ ಮುಖಂಡರೆಲ್ಲ ಸೇರಿಬಿಟ್ಟು ನಾವು ಯಾರ ಹತ್ರ ಬರೋಕ್ಕಾದ್ರೂ ನಾವು ಸಿದ್ಧವಾಗಿರ್ತೀವಿ, ನಿಮ್ಗೆ ಸಹಕಾರ ಕೊಡ್ತೀವಿ. ಭಾಳ ತೊಂದರೆ ಇದೇನೆ ಅಂತಂದು ಕೇಳಿದ್ದೀನಿ ಕೆಲವೊಂದು ಊರುಗಳಲ್ಲಿ ನೀರಿಂದು, ರಸ್ತೆದು ಎಲ್ಲ. ಅದು ಮೂಲಭೂತ ಸೌಕರ್ಯಗಳು ಅದೇ ಮನುಷ್ಯನಿಗೆ ಬೇಕಾಗಿರ್ತಂಥ ಅದೇ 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 ಇಲ್ಲ ಅಂತಂದಮೇಲೆ ನೀವೆಲ್ಲರೂ ಆಸೆ ಇರಬೇಕು, ದುರಾಸೆಯಿಂದ ಹೋಗ್ಬಾರ್ದು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಮೊದಲು ಕಾರ್ಯ ನಮ್ಮ ಜನರಿಗೆ ಏನು ಮೂಲಭೂತ ಸೌಕರ್ಯಗಳಿದ್ದಾವ, ಇಲ್ಲಿರ್ತಕ್ಕಂಥ ಸುತ್ತಮುತ್ತ ಎಲ್ಲ ಫ್ಯಾಕ್ಟ್ರಿಗಳಿರ್ಬೋದು, ಸ್ಪಾಂಜ್ ಫ್ಯಾಕ್ಟ್ರಿ ಇರ್ಬೋದು, ಮೈನಿಂಗ್ ಇರ್ಬೋದು, ಆಮೇಲೆ ಗ್ರಾಮಾಂತರ ಇರ್ಬೋದು, ಆಮೇಲೆ ಗ್ರಾಮಾಂತರದಾಗ ಬರ್ತಕ್ಕಂಥ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಲೆಗಳಿರ್ಬೋದು, ಅವೆಲ್ಲ ಉದ್ಯಮಿಗಳಿರ್ಬೋದು. ಅವರೆಲ್ಲರ ಹತ್ರ ನಾವು ಯಾವ ರೀತಿ ನಡ್ಕೋಬೇಕು, ಒಬ್ಬರು ಹಾಗೆ ಹೀಗೆ ಹೋದಂಗ ನಮ್ಮ ಊರಿಗೆ ವ್ಯವಸ್ಥಿತವಾದಂಥ ಸೌಲಭ್ಯ ಕಲ್ಪಿಸ್ಬೇಕು ಅವರು. ಅದಕ್ಕೆ ಏನು ಬೇಕಾಗಿದೆ ಫಸ್ಟ್ ನಾವು ತಾವೆಲ್ಲರೂ ದಯವಿಟ್ಟು ನಮ್ಮ ನಮಗೆ ಬ ನಮ್ಮ ಗ್ರಾಮ ಗ್ರಾಮ ಪಂಚಾಯತ್ ಹತ್ರ ಕೇಳ್ಕೊಂಡ್ಬಿಟ್ಟು ಮುಂದುವರಿಬೇಕಂತ ಹೇಳಿ ನಮ್ಮ ಮಾತು ಮುಗಿಸ್ತೇನೆ.
ಅಧ್ಯಕ್ಷತೆಯಲ್ಲಿ ಈ ನೂತನವಾಗಿ ಆಯ್ಕೆ ಮಾಡಿರ್ತಕ್ಕಂಥ ಇವತ್ತು ಭಾರತ ಹುಣ್ಣಿಮೆ, ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸಂಕಲ್ಪ ಇರ್ತದೆ ಅಂತೇಳಿ ನನ್ನ ಮನೋಭಾವನೆ. ಅದೇ ರೀತಿ ಈಗ ತಾನೇ ಹೊಸದಾಗಿ ಆಯ್ಕೆಯಾದಂಥ ಉಮಾದೇವಿಗೂ ಈ ಒಂದು ನೂರ ಒಂದು ಜಾತ್ರೆಗಳ ಆಶೀರ್ವಾದ ಇವ್ರ ಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾ, ಗ್ರಾಮದ ಪರವಾಗಿ ಮತ್ತು ಗ್ರಾಮ ಪಂಚಾಯತಿ ಐದು ಹಳ್ಳಿ ಪರವಾಗಿ ಅವರಿಗೆ ಆಶೀರ್ವಾದಗಳನ್ನು ಕೊಡುತ್ತಾ, ಈ ಒಂದು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಸಕ್ರಿಯವಾಗಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಅಪ್ಪಣೆ ಮೇರೆಗೆ ಎಲ್ಲ ಸದಸ್ಯರು ಕೂಡ ಅವರಿಗೆ ಅವಿರೋಧವಾಗಿ ಆಯ್ಕೆ ಮಾಡಿ ಇವತ್ತು ವಿಶ್ವಾಸವನ್ನು ಮಂಡನೆ ಮಾಡಿ ಇವತ್ತು ಆಯ್ಕೆ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಹಾಗೆಯೇ ನಮ್ಮ ಗ್ರಾಮದ ಹಿರಿಯರಲ್ಲಿ ಮತ್ತು ಗಣ್ಯರಲ್ಲಿ ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಲ್ಲಿ, ಊರಿನ ಪ್ರಮುಖರಲ್ಲಿ ವಿನಂತಿಸಿಕೊಳ್ಳುವುದು ಇಷ್ಟೇ, ಈ ಐದು ಹಳ್ಳಿ ಗ್ರಾಮದಲ್ಲಿ ಬರ್ತಕ್ಕಂಥ ಗ್ರಾಮ ಪಂಚಾಯತಿಯಲ್ಲಿ ಏನೇ ಅಡೆತಡೆಗಳು ಬಂದರೂ ಕೂಡ ನಾವು ಸ್ವಯಾರ್ಜಿತವಾಗಿ ಬೇರ್ಪಡಿಸಿ ಬೇರ್ಪಡಿಸದಂತೆ, ಅದೇ ನಂತರ ಮುತ್ತು ಹೊಡೆದ್ರೆ ಹೋಯ್ತು, ಮಾತು ಕೊಟ್ಟರೆ ಹೋಯ್ತು ಅಂತೇಳಿ ಇವತ್ತಿನವರೆಗೆ ಯಾವತ್ತೂ ಮಾತು ಕೊಟ್ಟು ಯಾವತ್ತೂ ನಮ್ಮ ಗ್ರಾಮ ಪಂಚಾಯತಿ ಐದು ಹಳ್ಳಿ ಮುಖಂಡರು ಮಾತಿಗೆ ತಪ್ಪದಂತೆ ನಡೆದುಕೊಂಡು ಬಂದಿರ್ತಾರೆ. ಮುಂದೆ ಕೂಡ ಇದೇ ರೀತಿ ಮಾತಿನ ಮೇಲೆ ನಮ್ಮ ಐದು ಹಳ್ಳಿ ಗ್ರಾಮದವರು ಮತ್ತು ಮುಖಂಡರು ನಿಂತ್ಕೊಂಡು ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಸಮಸ್ಯೆ ಬಂದರೂ ಕೂಡ ಬಗೆಹರಿಸಿಕೊಡ್ತಾರೆ ಅಂತೇಳಿ ನನ್ನ ಮನೋಭಾವನೆ ಕಲ್ಪನೆ ಮಾಡುತ್ತಾ, ಅವರಲ್ಲಿ ಭಿನ್ನಾಭಿಪ್ರಾಯಗಳು ಬರದಂತೆ ನೋಡಿಕೊಂಡು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸದಸ್ಯರ ಮಧ್ಯದಲ್ಲಿ ಯಾವುದೇ ಅಡೆತಡೆಗಳು ಬಂದರೂ ತಮಗೆ ನಿವಾರಣೆ ಆಗದ ಪಕ್ಷದಲ್ಲಿ ಗಣ್ಯರ ಮುಖಾಂತರ ಅದನ್ನು ಇಟ್ಟು ಬಗೆಹರಿಸಿಕೊಂಡು ಗ್ರಾಮ ಪಂಚಾಯತಿ ಸುಶಿಕ್ಷಿತವಾಗಿ ನಡೆಸಿಕೊಂಡು ಹೋಗ್ಬೇಕಂತೇಳಿ ಮನವಿ ಮಾಡುತ್ತಾ, ಮತ್ತೊಮ್ಮೆ ಅವರಿಗೆ ನಮ್ಮ ಐದಳ್ಳಿ ಪರವಾಗಿ ಆಶೀರ್ವಾದ ಮಾಡುತ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಗಣ್ಯರಿಗೂ ಮತ್ತು ಗ್ರಾಮ ಐದಳ್ಳಿ ಗ್ರಾಮದ ಎಲ್ಲ ಮುಖಂಡರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.